ನಮ್ಮ ಕರ್ನಾಟಕ ರಾಜ್ಯದ ರೈತ ಬಂಧುಗಳೇ ನಮಸ್ಕಾರ. ಏನಿವತ್ತು ಈ ಘಟನೆ ನಡೆದಿದೆ ನಮ್ಮ Gundlupete ತಾಲೂಕಲ್ಲಿ, ಇಡೀ ದೇಶವೇ ತಲೆಬಾಗುವಂಥ ಒಂದು ಘಟನೆ ಇದು ಹೇಳ್ಬೋದು. ಏನು Bandipura ಒಂದು ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಇವತ್ತು ಶೃಂಗಸಭೆ ಅಂತ ಏನು ನೂರ ನಲವತ್ತೆಂಟು ಕೋಟಿ ಖರ್ಚು ಮಾಡಿ ಅವರು ಸಭೆಯನ್ನು ಮಾಡ್ತಾಯಿದ್ದಾರೆ. ಅಲ್ಲಿ ಯಾವುದೇ ರೀತಿಯ ಮಾನವ ಮತ್ತು ಪ್ರಾಣಿ ಸಂಘರ್ಷ ಮತ್ತು ಇಲ್ಲಿ ಆಗುತ್ತಿರೋ ಸಮಸ್ಯೆ ಬಗ್ಗೆ ಯಾರೂ ಕೂಡ ಅಲ್ಲಿ ಪಿಂಟಿದ್ದು ಮಾತಾಡ್ತಿಲ್ಲ. ಇಲ್ಲಿ ಏನಪ್ಪ ಅಂದರೆ ಅವರು ಹುಲಿಗಳನ್ನ ಹೇಗೆ ಹೆಚ್ಚಿಸಬೇಕು, ಚಿರತೆಗಳನ್ನ ಹೇಗೆ ಹೆಚ್ಚಿಸಬೇಕು, ಕೇವಲ ಪ್ರಾಣಿಗಳ ಒಂದು ಸಂರಕ್ಷಣೆ ಬಗ್ಗೆ ಅವರು ಚರ್ಚೆ ನಡೆಸಿದರು. ಹಾಗಾಗಿ ನಮ್ಮ ಸ್ಥಳೀಯ ಹೋರಾಟಗಾರರು ಇಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ನಾವು ನಾವು ಕೂಡ ಅಲ್ಲಿ ನಮ್ಮ ಸಭೆಗೆ ಸೇರಿಸಿ ನಾವು ಇದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ತೀವಿ ಅಂತ ಹೇಳಿ ನಿನ್ನೆಯಿಂದನೂ ಕೂಡ ಹೇಳಿದ್ದೀವಿ. ಆದರೂ ಕೂಡ ಅವರು ಯಾರನ್ನು ಕೂಡ ನಾವು Bandipura ಅರಣ್ಯ ಅಲ್ಲಿ ಏನು ನಡೀತಿದೆ ಶೃಂಗಸಭೆಗೆ ನಾವು ಬಿಡೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನಾವು ಒಂದು ಪ್ರತಿಭಟನೆ ಮುಖಾಂತರ ನಾವು ಹೋಗೋಣ ಅಂತ ನಮ್ಮ ಹೊನ್ನೂರು ಪ್ರಕಾಶ್ ಅವರು ಎಲ್ಲ ಸೇರಿ ನಾವು Gundlupete ತಾಲೂಕಿನಲ್ಲಿ ನಾವು ಸೇರಿದಂಥ ಸಂದರ್ಭದಲ್ಲಿ ಇವತ್ತು ಪೊಲೀಸ್ ಇಲಾಖೆ ನಮ್ಮನ್ನು ಬಂಧಿಸಿ, ಏನು ಹೋರಾಟಗಾರರನ್ನು ಬಂಧಿಸಿ ಇವತ್ತು ತೆರಕಣಾಂಬಿ ಪೊಲೀಸ್ ಸ್ಟೇಷನಲ್ಲಿ ಇರಿಸಿದ್ದಾರೆ. ಇದೇ ಇದೊಂದು ಬಹಳ ಖಂಡನೀಯ ಒಂದು ವಿಷಯ ಬಂಧುಗಳೇ. ಇದೇ ರೀತಿ ಆದರೆ ನಮ್ಮ ಮುಂದಿನ ಪೀಳಿಗೆಗೆ ಅರಣ್ಯ ಉಳಿಯಲ್ಲ. ಇವ್ರು ಏನಂದರೆ ಕಾಡನ್ನು ಖಾಸಗೀಕರಣ ಮಾಡೋಕ್ಕೆ ಇವರು ಸಭೆ ಸೇರುವಂಥದ್ದು, ಇನ್ನೇನು ಉದ್ಧಾರ ಮಾಡೋಕ್ಕಲ್ಲ. ಇಡೀ ನಮ್ಮ ಈಗಾಗಲೇ ಸಾಕಷ್ಟು ಖಾಸಗೀಕರಣ ಮಾಡಿದ್ದಾರೆ, ಮುಂದೆ ನದಿಗಳನ್ನು ಮಾಡ್ತಾರೆ, ಕಾಡನ್ನು ಮಾಡ್ತಾರೆ, ಪ್ರತಿಯೊಂದನ್ನು ಖಾಸಗೀಕರಣ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಪಿಂಚಿತ್ತು ಇವರು ಉಳಿಸಲ್ಲ. ಈಗಲೇ ಎಚ್ಚೆತ್ಕೊಳ್ಬೇಕು. ಹಾಗಾಗಿ ಇಡೀ ರಾಜ್ಯದ ಜನತೆ ನಮ್ಮ ಬೆಂಬಲಕ್ಕೆ ನಿಲ್ಲಬೇಕು. ಇದೇ ಫೆಬ್ರವರಿ ಹದಿಮೂರರಂದು ನಾವು ಇಡೀ ಚಾಮರಾಜನಗರದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಜನ ನಾವು ರೈತ ಹೋರಾಟಗಾರರು ಸೇರ್ತಾ ಇದ್ದೀವಿ.
ದೇಶದ ಬೆನ್ನೆಲುಬು ನಮ್ಮ ರೈತ ಬಂಧುಗಳೇ, ನಾವು ಇವತ್ತು ಏನು Bandipura ದ ಹಿನ್ನೆಲುಬು ನಮ್ಮ ಹೋರಾಟಕ್ಕೆ ನಾವು Gundlupete ತಾಲೂಕಿನ ರೈತ ಮಿತ್ರರು ಬಂದಿದ್ದೋ, ನಮ್ಮ ಪ್ರತಿಭಟನೆ ಹಮ್ಮಿಕೊಂಡಿದ್ದೋ, ಹಾಗೆ ನಮ್ಮನ್ನು ರಾಜ್ಯ ಸರ್ಕಾರನೇ ಆಗಲಿ ಕೇಂದ್ರ ಸರ್ಕಾರನೇ ಆಗಲಿ ಇಷ್ಟು ಜನನನ್ನು ಒಂದು ಐವತ್ತಕ್ಕೂ ಹೆಚ್ಚು ಜನನನ್ನು ಬಂಧಿಸಿದ್ದಾರೆ. ತೆರಕಣಾಂಬಿ ಸ್ಟೇಷನ್ನ ವ್ಯಾಪ್ತಿಯಲ್ಲಿ ತಗೊಬಂದು ನಮ್ಮನ್ನು ಬಂಧಿಸಿ ಇಟ್ಕೊಂಡಿದ್ದಾರೆ. ಮುಂದೆ ಒಂದಿನ ನಿಮಗೂ ಇದು ತೊಂದರೆ ಬರಬಾರ್ದು ಅಂತಾರೆ ದೇಶ ಆದಂತ ನೀವು ಎಲ್ಲರೂ ಹೋರಾಟವನ್ನು ಮಾಡಬೇಕಾಗುತ್ತೆ. ಯಾಕಂತಂದರೆ ಹಳ್ಳಿ ಜನಗಳಿಗೆ ಅಲ್ಲಿ ಮತ್ತೆ ಗೊತ್ತು. ನಾನು ಒಂದು ಸ್ವಲ್ಪ ಹಳ್ಳಿ ಸೊಗಡಿನಲ್ಲಿ ಮಾತಾಡ್ತಾ ಇದ್ದೀನಿ. ಮುಂದೆ ಒಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಸುಖವಾಗಿ ಕಾಡನ್ನು ನೋಡಿ ಆಯಿತಾ ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿ ಆಗಬೇಕು ಅಂತಂದರೆ ನೀವು ಎಲ್ಲ ಎಚ್ಚೆದ್ದು ಎಲ್ಲ ರೈತ ಮಿತ್ರರು ಒಗ್ಗೂಡಿ ನಮ್ಮನ್ನು ರಕ್ಷಣೆ ಮಾಡಬೇಕು ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ರೈತ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.